ಅವ್ರ ಮನೇಲೂ ಇದ್ದಾರೆ, ಯಶ್ ಅವ್ರ ಮನೇಲೂ ಹೆಣ್ಮಕ್ಳಿದ್ದಾರೆ. ಮೆಸೇಜ್ಗಳು ಅಶ್ಲೀಲವಾಗಿ ಬಹುತೇಕ ಎಲ್ರಿಗೂ ಬರುತ್ತೆ. ಅದಕ್ಕೆ ಹಿಂಗ್ ರಿಯಾಕ್ಟ್ ಮಾಡೋದು ಅವಶ್ಯಕತೆ ಇತ್ತ ಅಂತ.
ರಾಜ್ಕುಮಾರ್ ಫ್ಯಾಮಿಲಿ ಅವ್ರ ಬಗ್ಗೆ ಇವಾಗ ಹೇಳಿದ್ರು ಅವರು. ಇದೇ ಯುವರಾಜ್ ಕುಮಾರ್ ಸರ್ದು ಒಂದು ಇಶ್ಯೂ ಆಯ್ತು, ಸ್ವಂತ ಹೆಂಡತಿಗೆ ಮೋಸ ಮಾಡಿ ಇನ್ನೊಬ್ರ ಜೊತೆ ಅಫೇರ್ ಇಟ್ಕೊಂಡಿದ್ದಾರೆ ಅಂತ. ಅದು ವಿತ್ ಆಡಿಯೋ ಲೀಕ್ ಆಗಿದೆ. ಸೊ ಆ ಒಂದು ಮ್ಯಾಟರ್ ನ ಏನ್ ಮಾಡ್ತಾರೆ, ಅಲ್ಲೇ ಮುಚ್ಚಾಕ್ತಾರೆ.
ನಿನ್ ಪಾಯಿಂಟ್ಗೆ ಬರ್ತೀನಿ. I will come to your point.
Yuvraj ಅವರು ಅಥವಾ ಅವ್ರ ಕುಟುಂಬದವರು ಯಾರ ಮೇಲೂ ಹಲ್ಲೆ ಮಾಡಿದ್ರು ಅಥವಾ ಯಾರನ್ನೋ ಕೊಲೆ ಮಾಡ್ಲಿಕ್ಕೆ ಹೋದ್ರು ಹಿಂಗ ಆರೋಪ ಬಂದಿಲ್ಲ.
ಕೊಲೆ
There is a difference. ನಾನು ಎರಡನ್ನೂ ನೀವು ಹೇಳ್ದಾಗೇನೆ ಪ್ರತ್ಯೇಕ ಕಾನೂನಿನ ದೃಷ್ಟಿಯಲ್ಲಿ ಅಪರಾಧ ಅಂತಲೇ ಗಮನಿಸಿ ಹೇಳ್ತಾ ಇದ್ದೀನಿ. ಬಟ್ ಅಲ್ಲಿ ಬಂದಿದ್ದು ವೈಯಕ್ತಿಕವಾದ ಸಂಸಾರಿಕ ವಿಚಾರದಲ್ಲಿ ಕಲಹ. ಬಟ್ ಹೊಡೆದ್ರು ಅಂತಾಗ್ಲಿ, ಕೈ ಮಾಡಿದ್ರು ಅಂತಾಗ್ಲಿ, ಅಟ್ಯಾಕ್ ಮಾಡಿದ್ರು ಅಂತಾಗ್ಲಿ ಬರ್ಲಿಲ್ಲ. ಡಿಫರೆನ್ಸ್ ಅಷ್ಟೇ.
Beautiful point.
ಕೊಲೆ ಮಾಡ್ಬೇಕು ಅಂತಾನೆ ಬಾಸಿಗೆ ಇದ್ದಿದ್ರೆ ಎಲ್ಲೋ ಆಚೆ ಹೋಗಿ ಸುಪಾರಿ ಕೊಟ್ಟಿ ಮಾಡಿಸ್ಬೋದಿತ್ತು. ಅವ್ರ ಮೆಂಟಾಲಿಟಿ ಇರ್ಲಿಲ್ಲ.
ಪಟ್ಟಣಗೆರೆ ಶೆಡ್ ಅವ್ರ ಮನೆ ಅಲ್ಲ.
ಮನೆ ಅಲ್ಲ, ಕರ್ದಿ ಬುದ್ಧಿವಾದ ಹೇಳಕ್ಕೆ ಅವ್ರು ಮಾಡಿದಾರ, ಅದು ನಮ್ಗೆ ಗೊತ್ತಿಲ್ಲ. ಅಲ್ಲಿ ಏನಾಗಿದೆ ಇನ್ಸಿಡೆಂಟ್ ಯಾರಿಗೂ ಕೂಡ ಗೊತ್ತಿಲ್ಲ. ಬರೀ ಲೈಕ್ ಚಾನಲ್ ಅಲ್ಲಿ ಅಂತೆ ಕಂತೆ ಅಂತ ಮಾತ್ರ ಹೇಳ್ತಾರೆ.
ದರ್ಶನ್ ಅವರು ಅಪರಾಧಿ ಆಗಕ್ಕೆ ಚಾನ್ಸೇ ಇಲ್ಲ ಅಂತ ಹೇಳಿದ್ರು. ಹಾಗೆ ನೀವು ಸುಪ್ರೀಂ ಕೋರ್ಟ್ ಜಡ್ಜಪ್ಪ, ನೀನು ಹೇಗೆ ಹೇಳ್ತೀಯ ಮಾತು ನೀನು ಪಬ್ಲಿಕ್ ಅಲ್ಲಿ?
ಯಾರ್ ತಾಯಿ ನೀನು?
ಯಾರು
ಸುಪ್ರೀಂ ಕೋರ್ಟ್ ಇದೆ ಮೇಡಮ್, ಅಂತೆ ಕಂತೆ ಲೆವೆಲ್ ದಾಟ್ಬಿಟ್ಟಿದೆ ಇದು.
ಸುಪ್ರೀಂ ಕೋರ್ಟ್ ಆಗ್ಲಿ ಹೈಕೋರ್ಟ್ ಆಗ್ಲಿ ನಾವ್ ಯಾರು ಆಪೋಸಿಟ್ ಆಗಿ ನಾವು ಮಾತಾಡಲ್ಲ. ನಾವು ಅದಕ್ಕೆ ಬದ್ಧವಾಗಿರ್ತೀವಿ, ನ್ಯಾಯ ಏನ್ ಕೊಡ್ತಾರೆ ಅಂತ.
ನೀವು ಮಾತಾಡಲ್ಲ, ಅಪ್ರಿಶಿಯೇಟೆಡ್. ಬಟ್ ಒಂದು ಫೋಟೋ ವೈರಲ್ ಆಗುತ್ತೆ.
ಹೌದೌದು.
5 ಜನ ಲಾಯರ್ಗಳು, ಅಡ್ವೊಕೇಟ್ಗಳು ಯಾರು ಸುಪ್ರೀಂ ಕೋರ್ಟ್ ನಲ್ಲಿ ದರ್ಶನ್ ಅವರ ವಿರುದ್ಧವಾಗಿ ಸರ್ಕಾರದ ಪರವಾಗಿ ಆರ್ಗ್ಯೂ ಮಾಡಿದ್ರು, ಇದಕ್ಕೆ ಯಾರಾದ್ರೂ ಉತ್ತರ ಕೊಡ್ಬೋದು. ಆ ಲಾಯರ್ಗಳ ಫೋಟೋ ಕೆಳಗಡೆ ಬರ್ತಿರುವ ಅಶ್ಲೀಲ ಪದಗಳು, ಅದನ್ನ ನಾನು ಆನ್ ಏರ್ ಹೇಳಲಿಕ್ಕೆ ಸಾಧ್ಯ ಇಲ್ಲ.
ಏನ್ ಪದ ಬಳಕೆ ಮಾಡಿದ್ದಾರೆ ನಿಮ್ಗೇನಾದರೂ ಆ ಪದ ಬಳಕೆ ಇದೆಯಲ್ಲ, ಆ ಪದಗಳನ್ನು ನಾನು ಹೇಳಲಿಕ್ಕಾಗೋದಿಲ್ಲ.
ಅಂತಹ ಕಾಮೆಂಟ್ಗಳು ಕೂಡ ದರ್ಶನ್ ಅವರ ಡಿಪಿ ಇರುವ ಪ್ರೊಫೈಲ್ ನಲ್ಲಿ ಡಿ ಬಾಸ್ ಫ್ಯಾನ್ಸ್ ಅಂತ ಇರುವ ಪೇಜಸ್ಗಳಲ್ಲಿ ಬರ್ತಾ ಇದ್ರೆ, ಅಂದ್ರೆ ಇಲ್ಲಿ ಅಡ್ವೊಕೇಟ್ಗಳಿಗೂ ನಾವು ಮರ್ಯಾದೆ ಕೊಡಲ್ಲ, ಸುಪ್ರೀಂ ಕೋರ್ಟ್ಗೂ ನಾವು ಮರ್ಯಾದೆ ಕೊಡಲ್ಲ. ಬಾಸ್ is boss, ಬೇರೆ ಯಾರು ನಮಗ್ ಬೇಕಾಗಿಲ್ಲ, ಈ ಲೆವೆಲ್ ಆಟಿಟ್ಯೂಡ್.
ನಾನು ನಾನು ಅಂದರೆಲ್ಲ ಹೋದ್ರು.
ಮೇಡಮ್, ಈಗ ಡಿ ಬಾಸ್ ಹಾಕಿದ ತಕ್ಷಣ ಫೋಟೋ ಅದು ಯಾರ್ ಬೇಕಾದ್ರೂ ಹಾಕೋಬಹುದು. ಇವಾಗ ಯಾರು ಅಭಿಮಾನಿಗಳು ಹಾಕಿದಾರೆ ಅಂತ ಅನ್ನೋದಲ್ಲ, ಯಾರ್ ಬೇಕಾದ್ರೂ ಹಾಕೋಬಹುದು. ನೀವು ಹಾಕ್ಬೋದು, ನಾವು ಹಾಕ್ಬೋದು. ಈಗ ಮಾಡಿದ ತಕ್ಷಣ ಕಮೆಂಟ್ ಯಾರು ಕೆಟ್ಟ ಕಮೆಂಟ್ ಹಾಕಿದಾರೆ ಅಂದ ತಕ್ಷಣ ಅದು ಡಿ ಬಾಸ್ ಫ್ಯಾನ್ಸ್ ಹಾಕಿದಾರೆ.
ದರ್ಶನ್ ಅಭಿಮಾನಿಗಳೆಲ್ಲ ಕೆಟ್ಟವರಲ್ಲ.
ಹೆಂಗ್ ಕಂಡಿಡಿದ್ಯಪ್ಪ ಇವ್ರು ದರ್ಶನ್ ಅವರ ಅಭಿಮಾನಿಗಳು ಇವರೆಲ್ಲ ಹೆಂಗ್ ಕಂಡಿಡಿದ್ರು?
ಮೇಡಮ್, ಇವಾಗ ನಾವೆಲ್ಲ ಅಭಿಮಾನಿಗಳೇ. ಯಾಕೆ ನಾವೇ ಕಮೆಂಟ್ಸ್ ಕೊಡಕ್ಕಲ್ಲ? ಯಾಕಂದ್ರೆ ನಾವೆಲ್ಲ ನೋಡ್ತೀವಿ. ಇವಾಗ ಅವ್ರ ಅಭಿಮಾನಿ ಆಗಿದ ತಕ್ಷಣ ಹೋಗ್ಬಿಟ್ಟು ನಾವು ಕೆಟ್ಟದಾಗೆಲ್ಲ ಮಾಡಕ್ ಹೋಗಲ್ಲ. ಯಾರ್ ಬೇಕಾದ್ರೂ ಬೇಕಾದ್ರೆ ಮಾಡ್ಬೋದು.
ಹಂಗಾದ್ರೆ ಕೆಟ್ಟದಾಗ ಕಾಮೆಂಟ್ ಮಾಡ್ತಿರುವವ್ರು ಯಾರು?
ಇವಾಗ ಟ್ರೋಲ್ ಪೇಜಸ್ ಇದೆ, ಓಕೆ, ಟ್ರೋಲ್ ಪೇಜಸ್ ಇದೆ, ಕೆಟ್ಟದಾಗೆ ಇದು ಮಾಡ್ತಾರೆ ಟ್ರೋಲ್. ಈಗ ಅವ್ರು ಯಾರಂತ ಕಂಡುಹಿಡಿತೀರಾ? ಈಗ ನನ್ನ ಫೋಟೋ ಹಾಕೊಂಡು ಟ್ರೋಲ್ ಮಾಡ್ಬೋದು ಡಿಪಿಲಿ. ಈಗ ನಾನೇ ಮಾಡಿದೀನಿ ಅಂತ ಅಲ್ಲಿ ಇದು ಮಾಡಕ್ಕಾಗುತ್ತಾ?
ಛತ್ರಿ ನನ್ ಮಗ ಕಣ್ಣಣ್ಣ.
ಅದೇ ತರ ಅವ್ರದ್ದು ಫೋಟೋ ಹಾಕೊಂಡು ಮಾಡಿರೋದಲ್ಲ.
ಅವ್ರು ದರ್ಶನ್ ಅವ್ರ ಅಭಿಮಾನಿಗಳಲ್ಲದೆ ಹೋದ್ರೆ ಅವ್ರು ಯಾಕೆ ದರ್ಶನ್ ಫೋಟೋ ಹಾಕೊಳ್ತಾರೆ?
ಏನಕ್ಕೆ ಮಾಡ್ತಾರೆ? ಅವ್ರ ಮೇಲೆ ಅವ್ರ ಮೇಲೆ ಇರೋ ಇದು
ದರ್ಶನ್ ಅವ್ರ ಪರವಾಗಿ ಯಾಕ್
ಇರ್ತಾರೆ ಅಷ್ಟೇ ಮೇಡಮ್. ಇವಾಗ ಏನಂದ್ರೆ ಇವಾಗ ನಮ್ಮ ಬಾಸ್ ಕಂಡ್ರೆ ಆಲ್ಮೋಸ್ಟ್ ಯಾರಿಗೂ ಆಗಲ್ಲ ಮೇಡಮ್. ಯಾರಿಗಾಗತ್ತೆ? ಒಳ್ಳೆತನ ಕಂಡ್ರೆ ಯಾರಿಗಾಗತ್ತೆ? ಯಾರಿಗೂ ಆಗಲ್ಲ.
ನಮಗೆ ಗೊತ್ತಿಲ್ಲ.
ಆ ರೀತಿ ಇವಾಗ ಬೇರೆಯವರೇನೆ ಇವಾಗ ಅವ್ರಿಗೆ ಆಗದಿರೋರು ಫೋಟೋ ಹಾಕೊಂಡು ಮಾಡಿರ್ಬೋದು. ಅದಕ್ಕೆ ಅವ್ರನ್ನ ಕಣ್ಣಿಡಿಯಕ್ಕೆ ಸೈಬರ್ ಕ್ರೈಮ್ ಇದೆ, ಎಲ್ಲ ಇದೆ, ಮತ್ತೊಂದಿದೆ, ಅವ್ರು ಹಿಡಿತಾರೆ ಮೇಡಮ್ ಅಷ್ಟೇ.
ದರ್ಶನ್ ಅವರ ಅಫಿಷಿಯಲ್ ಫ್ಯಾನ್ ಪೇಜ್ ಒಂದೇ ಒಂದು ಪೋಸ್ಟ್ ಅನ್ನ ಮಾಡಿದ್ ಬಿಟ್ರೆ, ಅಂದ್ರೆ ದರ್ಶನ್ ಅವರ ಅಭಿಮಾನಿಗಳ ಸಂಘ ಯಾವ್ದು ಅಫಿಷಿಯಲ್ ಇದೆ, ನಾವಲ್ಲ ಅವರು ಅನ್ನೋದನ್ನ ಒಂದೇ ಒಂದು ಪೋಸ್ಟ್ ಮಾಡಿದನ್ನ ಬಿಟ್ರೆ, ದರ್ಶನ್ ಅವರ ಆಕ್ಚುಯಲ್ ಅಭಿಮಾನಿಗಳಾಗ್ಲಿ ದರ್ಶನ್ ಅವರಾಗ್ಲಿ ಎಲ್ಲೂ ಕ್ಲಾರಿಫಿಕೇಶನ್ ಕೊಡ್ಲೇ ಇಲ್ಲ. ಹಿಂಗೆಲ್ಲ ಕೆಟ್ಟ ಕೆಟ್ಟದಾಗ ಮಾತಾಡಬೇಡಿ, ಸೋಷಿಯಲ್ ಮೀಡಿಯಾದಲ್ಲಿ ಕಮೆಂಟ್ ಮಾಡಬೇಡಿ ಅಂತ ಹೇಳಿ ತಪ್ಪಲ್ವಾ?
ಏಕೆ ಮಹಾಪ್ರಭು?
ದರ್ಶನ್ ಅವ್ರಿಗೆ ಆಕ್ಚುಲಿ ಫಸ್ಟ್ ಟೈಮ್ ಆಚೆ ಕಳಿಸ್ಬೇಕಾದ್ರೆ ಕೋರ್ಟ್ ಇಂದ ಆಶೆ ಇದು ಬಂದಿತ್ತು, ಆಚೆ ಎಲ್ಲೂ ಕೂಡ ನೀವು ಕಾಣಿಸ್ಕೋಬಾರ್ದು, ಮಾತಾಡಬಾರ್ದು ಅಂತ. ಆ ಕಾರಣದಿಂದ ಮೇ ಬಿ ಬಾಸ್ ಹೇಳ್ದೆ ಇರ್ಬೋದು ಫ್ಯಾನ್ಸ್ಗೆ ಒಂದು.
ಅಯ್ಯೋ ನಿನ್ನ ಮುಂಡಾ ಮೋಚಿ ಮೂರ್ ದಾರಿ ಕುಣಿಸ, ನಿನ್ನಂತ ಆದರ್ಶ ಸತಿಮಣಿ ನನ್ನ ಲೈಫ್ ನೋಡಿಲ್ಲ.
ಇನ್ನೊಂದು ಹೆಂಗ್ ಗೊತ್ತಾಗುತ್ತೆ ಡಿ ಬಾಸ್ ಅಭಿಮಾನಿನೇ ಮೆಸೇಜ್ ಮಾಡೋರೆ ಅಂತ? ಎಕ್ಸಾಂಪಲ್ ಕೇಳಿಸ್ಕೊಳ್ಳಿ. ರಮ್ಯಾ ಅವರು ಕಂಪ್ಲೇಂಟ್ ಕೊಟ್ರು, ಅದ್ರಲ್ಲಿ 4 ಜನ ವ್ಯಕ್ತಿ ಪುನೀತ್ ರಾಜ್ಕುಮಾರ್ ಫ್ಯಾನ್ಸ್, ಸುದೀಪ್ ಫ್ಯಾನ್ಸ್.
ಯಾವನು ನಿಮ್ಮನ್ನ ಸ್ಕೂಲಿಗೆ ಕಳಿಸ್ದವನು, ಕಾಲೇಜಿಗೆ ಕಳಿಸ್ದವನು?
ಅದು ಪ್ರೂವ್ ಆಗಿದೆ.
ಗೊತ್ತಾಯ್ತು?
TV channel.
TV channel ನಮ್ ಚಾನಲ್ ಅಂತೂ ಬಂದಿಲ್ಲ.
Yes. ನಿಮ್ channel ಗೊತ್ತಿಲ್ಲ, ನಾವೇ ನೋಡಿದ್ದೀವಿ
ಯಾವ ಚಾನಲ್ ಹೇಳ್ಬಿಡಿ ಮೇಡಮ್ ಹೆಸರು. ನಾವ್ ಆಕ್ಚುಲಿ ಬೇರೆ ಚಾನಲ್ಗಳ ಹೆಸರು ತಗೊಳಂಗಿಲ್ಲ, ಬಟ್ ಹೇಳಿ.
ನಿಜ ಹೇಳಿದ್ರು ಸರಿ, ಪೊರ್ಕೆ ತಗೊಂಡ್ ಮಕ್ಕ ಕೆರೆದ್ ಬಿಡ್ತೀನಿ.
ಚಾನಲ್ ಅಲ್ಲಿ ಯಾಕಂದ್ರೆ ಸುಮ್ನೆ ಏನ್ ಹೇಳ್ತಾರೆ, ಗಾಳಿ ಗುಂಡು ಹೊಡ್ದಂಗ್ ಆಗ್ಬಾರ್ದು.
ಇಲ್ಲ, ಇದು ಖಂಡಿತವಾಗ್ಲೂ ನಾನೇ ಟಿವಿ
ಸೋಷಿಯಲ್ ಮೀಡಿಯಾದಲ್ಲಿ ಬಂದಿದ್ದ, ಟಿವಿಲ್ ಬಂದಿದ್ದ?
TV Yes, channel.
News channel. News channel.
ಏನ್ ಡ್ರಾಮಾ ಮಾಡ್ತಿದ್ಯೇನ?
ಅಲ್ಲಿ ಸುದೀಪ್ ಅಭಿಮಾನಿ, ಯಶ್ ಅಭಿಮಾನಿ ಅಂತ ಹೇಳಿ.
ಪುನೀತ್ ರಾಜ್ಕುಮಾರ್ ಸರ್ ಅಭಿಮಾನಿ.
ಪುನೀತ್ ರಾಜ್ಕುಮಾರ್ ಅಭಿಮಾನಿ.
ಮೂರ್ ಜನ ನಾನೇ ನೋಡಿದೀನಿ ಕಣ್ಣಾರೆ.
ಇದು ಅಲ್ಲ ಅನ್ನೋದು ಪ್ರೂವ್ ಮಾಡಿದ್ರೆ ನಾವು
ಮಾಡಿ.
ನನ್ ಮೇಲೆ ಆಣೆ ಇಟ್ಟಳು, ನನ್ ಮೇಲೆ ಆಣೆ ಇಟ್ಟು.
ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. Okay friend, bye.